Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕೃಷಿ ವಿಧೇಯಕಕ್ಕೆ ಎರಡು ಮಹಾಬಲೆ ಹ್ಯಾಟ್ಸಾಪ್ ಮೋದಿಜಿ. ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಕೃಷಿ ವಿಧೇಯಕ ವಿಪಕ್ಷಗಳ ವಿರೋಧದ ನಡುವೆ ಅಂಗೀಕಾರವಾಗಿದೆ. ಇನ್ನು ಮುಂದಿದೆ ನೋಡಿ ಅಸಲಿ ಆಟ. ಇದು ನೋಟ್ ಅಮಾನ್ಯೀಕರಣದ ಭಾಗ ಟು. ಅದು ಹೇಗೆ ಕಪ್ಪು ಹಣ ದರೋಡೆಕೋರರ ವಿರುದ್ಧ ಸಮರವಾಗಿತ್ತೋ ಹಾಗೆಯೇ ಈ ಕೃಷಿ ಕಾನೂನು ಪಂಜಾಬ್ ಮತ್ತು ಮಹಾರಾಷ್ಟ್ರದ ಎರಡು ದಿಗ್ಗಜ ಸಾಮ್ರಾಜ್ಯಗಳನ್ನು ಕುಟ್ಟಿ ಪುಡಿ ಮಾಡಲಿದೆ. ಪಂಜಾಬಿನ ಸುಖ್ಬೀರ್ ಸಿಂಗ್ ಬಾದಲ್ ಹಾಗೂ ಮಹಾರಾಷ್ಟ್ರದ ಶರದ್ ಪವಾರ್ ಈ ಇಬ್ಬರು ಗಿಣಿಮರಿಗಳು ಹಾರಿ ಹೋಗುತ್ತಿವೆ. ಪಂಜಾಬ್ನಲ್ಲಿ ವಾರ್ಷಿಕ ಐದು ಸಾವಿರ ಕೋಟಿ ಆದಾಯದ ಸುಖ್ಬೀರ್ ಆಗ್ರೋ ಸುಖ್ಬೀರ್ ಮಡಿಲು ತುಂಬುತ್ತಿದೆ. ಈತ ಭಾರತದ ಆಹಾರ ನಿಗಮ ಹಾಗೂ ರೈತರ ನಡುವಿನ ಎರಡು ಪಾಯಿಂಟ್ ಐದು ಶೇಕಡ ಕಮಿಷನ್ನ ದಳ್ಳಾಳಿ. ದೇಶದ ಎಲ್ಲ ಗೋದಾಮುಗಳು ಇವನ ಕಪಿಮುಷ್ಟಿಯಲ್ಲಿದೆ. ಯಾವೊಬ್ಬ ರೈತನು ಒಂದು ಟನ್ ಗೋಧಿಯನ್ನು ಸಹ ಭಾರತ ಆಹಾರ ನಿಗಮಕ್ಕೆ ಸುಖ್ಬೀರ್ ಮುದ್ರೆ ಇಲ್ಲದೆ ಮಾರುವಂತಿಲ್ಲ. ಈಗ ಇದು ಒಂದೇ ಹೊಡೆತಕ್ಕೆ ನೆಗೆದು ಬಿದ್ದಿದೆ. ಮಹಾರಾಷ್ಟ್ರದಲ್ಲಿ ಸುಪ್ರಿಯಾ ಸುಳೆ ಎಂಬಾತ ಸಂಸತ್ ಸದಸ್ಯೆಯ ಹೆಸರು ನೀವು ಕೇಳಿರುತ್ತೀರಿ. ಈಕೆ ಶರದ್ ಪವಾರ್ ಮಗಳು. ಈಕೆಯೇ ಚುನಾವಣಾ ನಾಮಪತ್ರ ಸಲ್ಲಿಸುವಾಗ ಘೋಷಣೆ ಮಾಡಿಕೊಂಡ ಕೃಷಿ ಆದಾಯ ಎಷ್ಟು ಗೊತ್ತೇ? ಹತ್ತು ಸಾವಿರ ಕೋಟಿ. ಈ ಕುಟುಂಬ ಇಡೀ ಮಹಾರಾಷ್ಟ್ರದಲ್ಲಿ ಈರುಳ್ಳಿ, ಮೆಣಸು ಹಾಗೂ ದ್ರಾಕ್ಷಿ ವಹಿವಾಟಿನಲ್ಲಿ ಹೊಂದಿದ್ದ ಸಂಪೂರ್ಣ ಹಿಡಿತವನ್ನು ಈಗ ಈ ಕಾನೂನು ರಾತ್ರಿ ಬೆಳಗಾಗುವುದರಲ್ಲಿ ತೆಗೆದುಹಾಕಿದೆ. ಮೋದಿ ಕೇವಲ ರೆಂಬೆಯನ್ನು ಮಾತ್ರ ಕಡಿದಿಲ್ಲ, ಅವುಗಳ ಆಳವಾದ ಬೇರನ್ನು ಕಿತ್ತೆಸೆದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಅಕಾಲಿದಳ, ಎನ್ಸಿಪಿ ಪಕ್ಷಗಳು ಭಿಕ್ಷೆ ಬೇಡುವುದನ್ನು ನೀವು ನೋಡುವಿರಿ. ಓ ನನ್ನ ಪ್ರೀತಿಯ ಗೆಳೆಯರೇ, ಈ ನನ್ನ ದೇಶ ಯಾವ ವಿದೇಶಿ ವಂಶಸ್ಥರ ಅಧೀನದಲ್ಲಿ ನನ್ನ ಭಾರತಾಂಬೆ ಇಲ್ಲ. ಈ ಮಹಾನ್ ಸಂತ ತನ್ನ ಜೀವನವನ್ನೇ ಈ ಮಹಾತಾಯಿಯ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ಇವರು ಅಧಿಕಾರ ಸ್ವೀಕರಿಸೋ ಮೊದಲೇ ಹೇಳಿದ್ದಾರೆ, ನಾನು ತಿನ್ನೋಲ್ಲ, ತಿನ್ನೋಕ್ಕೂ ಬಿಡೋದಿಲ್ಲ ಅಂತ. ದಯಮಾಡಿ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಇದನ್ನು ಹೆಚ್ಚು ಹೆಚ್ಚು ಜನ ತಿಳಿಯುವಂತೆ ಮಾಡಿ.
ಮೋದಿ ಮಾಡಿದ್ದು ಏನೈತಲ್ಲ, ರೈತರ ಪರವಾಗಿ ಮಾಡಿದ್ದು ಯಾವುದೂ ಕೆಟ್ಟಲ್ಲ, ಎಲ್ಲ ಒಳ್ಳೇದ ಮಾಡ್ಯಾನ. ಈಗ ಸುಮ್ಮನೆ ಡಂಬಾಚಾರಕ್ಕಾಗಿ ಜಿಲ್ಲ್ಯಾಗ ಬೆಂಗಳೂರಾಗ ಕುಂತೇನು ಟ್ರ್ಯಾಕ್ ಮಾಡ್ತಾರಲ್ಲ, ಅವರು ನಿಜವಾದ ರೈತರಲ್ಲ. ಅವ್ರ
ಪಕ್ಕಾ ರೈತರು ನಾವು ದುಡ್ಯಾಕ ಹೊಂಟೇವಲ್ಲ, ನಾವು ರೈತರ.
ಪಕ್ಕಾ ರೈತರು ಇಲ್ಲೇ ಭೂಮ್ಯಾಗ ನಿಂತು ದುಡಿಬೇಕು, ಹೋರಾಡ್ಬೇಕು, ದುಡುಕಾರ ತೋರಿಸ್ಬೇಕು. ಅದನ್ನ ಬಿಟ್ಟು ಕಾರ್ ನಾವು ಬಿಳಿ ಅರ್ಬಿ ಹಾಕೊಂಡು ಜಿಲ್ಲ್ಯಾಗ ಹೋದ್ವಿ, ಬೆಂಗಳೂರಾಗ ಹೋದ್ವಿ, ಹೋಗ್ಕಾರ ಅಲ್ಲಿ ಕುಂತು ಡಂಬಾಚಾರ ಮಾಡಿದ್ರೆ ಅವರು ನಿಜವಾದ ರೈತರು ಅಲ್ಲ.
ಈಗ ನಾವೇನ್ ರೈತರ ಅಂತ ದುಡ್ಯಾಕೇನು ಹೊಂಟೇವಲ್ಲ ಹೊಲಕ್ಕ, ನಾವು ಪಕ್ಕಾ ರೈತರ ಮಕ್ಕಳು, ರೈತರ.
ದುಡಿಬೇಕು, ಉತ್ಪನ್ನ ತೆಗಿಬೇಕು ನಮ್ಮ ಪರವಾಗಿ, ರೈತರ ಪರವಾಗಿ.
ಹಾ,
ಅವು ಏನೆಲ್ಲ ಮೋದಿ ಮಾಡಿದ್ದು ಯಾವುದು ಕೆಟ್ಟದ್ದು ಯಾವುದೂ ಇಲ್ಲ, ಎಲ್ಲ ಒಳ್ಳೇದ ಮಾಡ್ಯಾನ ರೈತರಿಗೆ.
ಏ ಒಳ್ಳೇದ ಮಾಡ್ಯಾನ ರಯ್ಯ ಮೋದಿ ಅಂತ ಒಳ್ಳೇದ ಮಾಡ್ಯಾನ.
ಆದಿ ಪರಮಾತ್ಮ ಇದ್ದಂಗೆ.
ಹಾ.
ಈಗಿನ ಕಾಲದಾಗ ಅವ್ನು ದೇವ್ರ, ಮೋದಿ ಅಂದ್ರೆ ದೇವ್ರ ಅಂತ ತಿಳ್ಕೊಬೇಕು ಜನರ. ಅದನ್ನ ಬಿಟ್ಟು ನಾವು ಅನರ್ಥ ಮಾಡಿ ಎ ಪಿ ಎಮ್ ಸಿ ಕಾಯ್ದೆವು ಏನು ಮೋದಿ ಮಾಡ್ಯಾನ ಅದು ಯಾವುದೂ ತಪ್ಪಿಲ್ಲ. ನಮ್ಮ ರೈತರ ಮಾಲು ನಾವು ತಿಳಿದಲ್ಲಿ ಬೇಕಾದಲ್ಲಿ ಮಾರ್ಕೋಬೋದು, ಮಟ್ಕೋಬೋದು, ಬೇಕಾದ್ದು ಮಾಡ್ಬೋದು. ಅದನ್ನು ಬಿಟ್ಟು ಕಾರ್ಲೆ ಇವರು ಹೊಲ ಬೆಳೆದು ಒಕ್ಕುದು ಮಾಡೋದು ಬಿಟ್ಟು ಕಾರ್ಲೆ ಇವರು ಡಂಬಾಚಾರಕ್ಕೆ ಹೋಗಿ ಅಲ್ಲಿ ಕುಂತ ಇಲ್ಲಿ ಕುಂತು ಮೋದಿಗೆ ತಿರಸ್ಕಾರ ಮಾಡ್ತಾರಂದ್ರೆ ಇದು ತಪ್ಪು. ಇವತ್ತು ನಿಜವಾದ ರೈತರ ಅವ್ರು ಅಲ್ಲ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.